Youtuber ಆಗಬೇಕು ಅಂತ ಅಂದ್ರೆ ನೀವೆಲ್ಲ ಅನ್ಕೊಂಡ್ಬಿಟ್ಟಿರ್ತೀರ, ಅವ್ನು ಬೇಕಿದ್ರೆ ಸಾಕು 1 ಲಕ್ಷ ಇನ್ವೆಸ್ಟ್ ಮಾಡ್ಬಿಟ್ಟು ಕ್ಯಾಮ್ರಾ ಗಿಮ್ರಾ ಎಲ್ಲ ತೊಗೊಂಡ್ಬಿಡೋಣ, ನಾವು ಆರಾಮಾಗಿ ಏನೋ ಮೋಟೋ ವ್ಲಾಗಿಂಗ್ ಮಾಡ್ಕೊಳ್ಳೋಣ, ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ಬಿಡೋಣ ಅಂದ್ರೆ ಇದು ತಪ್ಪಿನ ನಿರ್ಧಾರ. ಇವತ್ತು ನಾನು ಪಯಣ ವಿತ್ ಸ್ವಾತಿ ಅಂತ ಗುರುತಿಸ್ಕೊಳ್ಳೋಕೆ ನನ್ನ ಬೈಕು ಮೇಜರ್ ಕಾರಣ. ಜೀವನದ ಪಾಠ ಈ ಟ್ರಾವೆಲ್ ಲೈಫಲ್ಲಿ ನಾನು ಕಲ್ತಿರೋದು. ನಾನು ಅಡ್ಜಸ್ಟ್ಮೆಂಟ್ ಅನ್ನೋ ಲೈಫ್ನ ಕಲಿತೀರಾ. ಫುಟ್ಪಾತಲ್ಲಿ ಒಂದು ಹಾಫ್ ಎಗ್ ರೈಸ್ ತಿನ್ಕೊಂಡು ಹೊಟ್ಟೋಯ್ತೀವಿ.
ನಮಸ್ಕಾರ ಎಲ್ಲರಿಗೂ. ಇವತ್ತು ಬ್ಯೂಟಿಫುಲ್ ಆಗಿ ರೆಡಿ ಆಗಿದ್ದೀನಿ. ತುಂಬ ದಿನ ಆದಮೇಲೆ biker ಥರ ರೆಡಿ ಆಗಿದ್ದೀನಿ, ಬಟ್ ಗೇರ್ಸ್ ಹಾಕೊಂಡಿಲ್ಲ. ಸೊ ಈ ಶರ್ಟ್ ಹೇಳ್ಬಿಡ್ತೀನಿ ನೋಡಿ ಫಸ್ಟು ಹೆಂಗೈತೆ ಕನ್ನಡತಿ ಶರ್ಟು. ಇದು kannada ಬಲ ಅನ್ನೋ ಒಂದು ಹೊಸದಾಗಿ ಮರ್ಚೆಂಡೈಸ್ ಶುರು ಮಾಡಿದ್ದಾರೆ, ನಮ್ಮ ಕನ್ನಡಿಗರು ಶುರು ಮಾಡಿರೋದು. ಸೊ ಅಲ್ಲಿಂದ ನನಗೆ ಶರ್ಟ್ನ ಕಳಿಸ್ಕೊಟ್ಟಿದ್ದಾರೆ ಕನ್ನಡತಿ ಅಂತ ಹೇಳಿ. ಸೊ ಅದ್ರದ್ದು ಫುಲ್ ಪಿಕ್ಚರ್ ಆಮೇಲೆ ತೋರಿಸ್ತೀನಿ ನಿಮಗೆ. ಸೊ ಇವಾಗ ಏನಕ್ಕೆ ಇಷ್ಟೊಂದು ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ಇವತ್ತು ವಿಡಿಯೋದ ಇಂಪಾರ್ಟೆಂಟ್ ವಿಚಾರ ಏನು ಅಂತ ಹೇಳಿದ್ರೆ, ಸೊ ಸಿಸ್ಟಮ್ ಎಲ್ಲ ಮಲ್ಕೊಂಡಿದೆ, ಸದ್ಯಕ್ಕೆ ರೆಸ್ಟ್ ಕೊಡ್ತಾ ಇದ್ದೀನಿ. ಸೊ ಅದಕ್ಕೆ ಬಟ್ಟೆ ಹಾಸಿದ್ದೀನಿ. ಈಸ್ಟ್ ವೆಸ್ಟ್ ಕಾಲೇಜು ನಿಮಗೆ ಗೊತ್ತಿರುತ್ತೆ, ಬೆಂಗಳೂರಲ್ಲಿ ಇರುವಂಥದ್ದು. ಈಸ್ಟ್ ವೆಸ್ಟ್ ಕಾಲೇಜಲ್ಲಿ ನನ್ನನ್ನು ಅಚೀವರ್ಸ್ ಡೇಗೆ ಇವತ್ತು ಇನ್ವೈಟ್ ಮಾಡಿದ್ದಾರೆ. ಸೊ ಗೆಸ್ಟ್ ಆಗಿ, ಆ್ಯಕ್ಚುಲಿ ನಾನು ಸ್ಕೂಲ್ಗಳಿಗೆ ಗೆಸ್ಟ್ ಆಗಿ ಹೋಗ್ತಿದ್ದೆ, ಬಟ್ MBA ಸ್ಟೂಡೆಂಟ್ಸ್ಗಳಿಗೆ ಕಾಲೇಜಿಗೆ ಈ ಫಸ್ಟ್ ಟೈಮು ಆ್ಯಕ್ಚುಲಿ ನಾನು ಕಾಲೇಜಿಗೆ ಗೆಸ್ಟ್ ಆಗಿ ಹೋಗ್ತಾ ಇರುವಂಥದ್ದು. ತುಂಬ ಖುಷಿ ಅನಿಸುತ್ತೆ, ನನ್ನ ಗುರುತಿಸಿ, ನನ್ನ ಕೆಲಸಗಳನ್ನ ಗುರುತಿಸಿ ಇನ್ವೈಟ್ ಮಾಡಿರೋದು ಬಹಳ ಸಂತೋಷದ ವಿಚಾರ. ಸೊ ಇವತ್ತು ಭೀಮನ್ ಜೊತೆಗೆ ಹೋಗ್ತಾ ಇದ್ದೀನಿ, ಯಾಕಂದರೆ biker ಸ್ಟೈಲ್, ಈ biker ನ ಗುರುತಿಸಿ ಕರೆದಿರೋದ್ರಿಂದ ಭೀಮಾ ಇಂಪಾರ್ಟೆಂಟು. ಭೀಮನ್ ಕರ್ಕೊಂಡು ಹೋಗ್ತೀನಿ. ಅಮ್ಮ ಬರ್ತಿಲ್ಲ, ನಾನು ಮತ್ತೆ ಹುಡುಗರಿದ್ದಾರೆ, ಎಲ್ಲ ಕಾಲೇಜ್ ಹುಡುಗರು ಗೊತ್ತಿರೋರಿದ್ದಾರೆ. ಸೊ ಅವರೂ ಬರ್ತಾ ಇದ್ದೀನಿ ಅಂತ ಹೇಳಿದ್ರು. ಎಲ್ಲ ಒಟ್ಟಿಗೆ ಗಾಡಿಯಲ್ಲಿ ಹೋಗ್ತೀವಿ ಇವತ್ತು. ಸೊ ಬನ್ನಿ, ಈಸ್ಟ್ ವೆಸ್ಟ್ ಕಾಲೇಜು. ನಾನು ಓದಿದ್ದು SDM college ಅಲ್ವಾ, ಧರ್ಮಸ್ಥಳದಲ್ಲಿ. ಬೆಂಗಳೂರಲ್ಲಿರೋ ಕಾಲೇಜ್ಗಳಿಗೆ ಆ್ಯಕ್ಚುಲಿ ನಾನು ಹೋಗೇ ಇಲ್ಲ, ಮ್ಯಾಟರ್ ಅದು. ಸೊ ಒಂದು ಕಾಲೇಜು ನೋಡ್ದಂಗೆ ಆಗುತ್ತೆ, ಜೊತೆಗೆ ಮಕ್ಳ ಜೊತೆ ಇಂಟರಾಕ್ಷನ್ ಮಾಡ್ಬೋದು. ಹೇಗಿರುತ್ತೆ ಇವತ್ತಿನ ಡೇ ಅಂತ ಹೇಳಿ ತಿಳಿಸ್ಕೊಡ್ತೀನಿ. Let's go. ನಾನು ಮಾಡಿರೋ ಸಾಧನೆನ ಗುರುತಿಸಿ ಕರೀತಾ ಇದ್ದಾರೆ, ಅದು ನನಗೆ ತುಂಬ ಹೆಮ್ಮೆಯ ವಿಚಾರ, ತುಂಬ ಖುಷಿ ಕೊಡುವಂಥ ವಿಚಾರ. ಟೈಮ್ ಆಯಿತು, ಹೋಗೋಣ ಬನ್ನಿ.
ಇವನ್ನ ಕಟ್ಕೊಂಡು ಟೈಮಿಗೆ ಕರೆಕ್ಟಾಗಿ ಕರ್ಕೊಂಡು ಹೋಗಲ್ಲ ನನಗೆ. ಇವ್ನು ಯಾರು ಹೇಳಿ? ಇವನು ನಂದು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ GRS fantasy park ಹೋಗಿದ್ವಿ ಗೊತ್ತಾ? ಹಾಂ.
ನಾನೇ ಅಚ್ಚು ಶೆಟ್ಟಿ.
ಹಾಂ. ಸೊ ನಾನು ಅಚ್ಚು ಹೋಗ್ತಾ ಇದೀವಿ ಇವಾಗ ಭೀಮನ್ ಜೊತೆಗೆ. ಇದು ಅವರಮ್ಮ. ಆಂಟಿ ರೆಡಿ ಆಗ್ತಾವನೆ, ಯಾವ್ದು ಹುಡುಗಿ ನೋಡಕ್ ರೆಡಿ ಆಗ್ತಾವನೆ ಇವನು, ಗ್ಯಾರಂಟಿ ಅಲ್ವನ?
ನಾನು full time biker, first Karnataka female motovlogger. ನೋಡಿ ಬಾಯ್ಸ್ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ, ಅವ್ರ ಪ್ರಿನ್ಸಿಪಾಲು, ಡೈರೆಕ್ಟ್ರು.
ಹಾಂ, ಹೌದು ಹೌದು.
ಸೊ ಹೋಗ್ತಾ ಇದೀವಿ ಈಗ ಕಾಲೇಜ್ ಕಡೆ. I mean ಇವಾಗ ಸೆಮಿನಾರ್ ಹಾಲ್ ಕಡೆಗೆ. ಸೆಮಿನಾರ್ ಹಾಲ್ ಅಲ್ಲ ನಡೀತಿರೋದು? ಓಕೆ, ಸೆಮಿನಾರ್ ಹಾಲ್ ಕಡೆ ಹೋಗ್ತಾ ಇದೀವಿ.
ಆರೋಗ್ಯಂ ಧನ ಸಂಪದ.
Ms. Swathi R, Karnataka's first female motovlogger. We welcome you, ma'am.
But whereas if you achieve something, every now and then you will remember that focusing, that determination she is having. I put some questions. She has briefed in a very better way to me. Really, it was a thrilling experience. I have seen a very rare personality today. Even though we are experienced, today I met a very rare personality. I am really happy to meet you.
ನನ್ನನ್ನು ಗುರುತಿಸಿ ಇಲ್ಲಿ ತನಕ ಕರೆದಿ ನಿಮ್ಮೊಟ್ಟಿಗೆ ಸಂಭಾಷಣೆ ಮಾಡೋದಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಿದ್ದಕ್ಕೆ ಸ್ಪೆಷಲಿ ನವೀನ್, ಯಶಸ್, ಅಚ್ಚು, ಇಡೀ ಟೀಮ್ಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಸೊ ಈಗ ಆಲ್ರೆಡಿ ನನ್ನ ಬಗ್ಗೆ ಸಾಕಷ್ಟು ಕೇಳ್ಬಿಟ್ಟಿದ್ದೀರಾ. ಸೊ ನಾನೊಬ್ಳು biker, Youtuber, ನಾನು first female moto vlogger. So adjustment ಅನ್ನೋ ಲೈಫ್ನ ಕಲಿತೀರಾ. ಫುಟ್ಪಾತಲ್ಲಿ ಒಂದು ಹಾಫ್ ಎಗ್ ರೈಸ್ ತಿನ್ಕೊಂಡು ಹೊಟ್ಟೋಯ್ತೀವಿ, ಆ ಥರ ಪರಿಸ್ಥಿತಿಗಳಿರ್ತವೆ. ಒಂದೊಂದ್ಸತಿ ಪಾನಿಪುರಿ ತಿನ್ಕೊಂಡು ಟೈಮ್ ಪಾಸ್ ಮಾಡ್ಬಿಡ್ತೀವಿ. ನೀರಿನ ವ್ಯಾಲ್ಯೂ ಕಲಿತೀವಿ. ನಮ್ಮ ಕರ್ನಾಟಕದಲ್ಲಿ ಧಾರಾಕಾರವಾಗಿ ನೀರು ಹರಿಸ್ತೀವಿ, ಬೇರೆ ಕಡೆ ಹೋದರೆ ಕುಡಿಯೋಕ್ಕೂ ನೀರು ಕೊಡಲ್ಲ, ಆ ಥರ ಜನಗಳಿದ್ದಾರೆ. ಒಂದೊಂದು ಜೀವನದ ಪಾಠ ಈ ಟ್ರಾವೆಲ್ ಲೈಫಲ್ಲಿ ನಾನು ಕಲ್ತಿರೋದು. ನಾನೇನು ದೊಡ್ಡ ಅಚೀವರು, ನಾನೇನು ದೊಡ್ಡ ಸಾಧನಕ್ಕೆ ದಬಾಕಿದ್ದೀನಿ ಅಂತ ಹೇಳ್ತಾ ಇಲ್ಲ. ಇದು ಲೈಫ್ ಎಕ್ಸ್ಪೀರಿಯನ್ಸ್, ಪರವಾಗಿಲ್ಲ, ಇದು ಲೈಫ್ ಎಕ್ಸ್ಪೀರಿಯನ್ಸು. ಎಕ್ಸ್ಪೀರಿಯನ್ಸ್ನ ನಾವ್ಯಾವಾಗ ಎಲ್ಲರ ಜೊತೆ ಹಂಚ್ಕೊಂತೀವಲ್ವಾ, ಅದರಿಂದ ನಿಮ್ಗಳಿಗೆ ಇನ್ಸ್ಪೈರ್ ಆಗುತ್ತೆ ಒಂದು ಉದ್ದೇಶ. ಸೊ ಇದು ನನ್ನ ಒಂದು ಟ್ರಾವೆಲ್ ಜರ್ನಿ. ಇದರಲ್ಲಿ ಸಿಕ್ಕಾಪಟ್ಟೆ ಜೀವನದಲ್ಲಿ ಏರುಪೇರು ನೋಡಿದ್ದೀನಿ, ಆಕ್ಸಿಡೆಂಟ್ಗಳಾಗಿದೆ, ಇಂಜುರೀಸ್ಗಳಾಗಿದೆ, ದುಡ್ಡು ಕಳ್ಕೊಂಡಿದ್ದೀನಿ, ದುಡ್ಡು ಸಂಪಾದನೆ ಮಾಡಿದ್ದೀನಿ, ಜನದ ಹತ್ರ ಪ್ರೀತಿ ಸಂಪಾದನೆ ಮಾಡಿದ್ದೀನಿ. ಇವತ್ತು ಸ್ವಾತಿ ಯಾರು ಅಂತ ಹೇಳಕ್ಕೆ ಒಂದು ಗುರುತಿಸಕ್ಕೆ ಒಂದು 10 ಜನ ಆದರೂ ಇದ್ದಾರೆ. 1,000 ಜನದಲ್ಲಿ 10 ಜನ ಸ್ವಾತಿ ಯಾರು ಅಂತ ಹೇಳಿ ಗೊತ್ತಿರೋ ಅಷ್ಟು ಮಟ್ಟಕ್ಕೆ ಇಷ್ಟು ವರ್ಷ ಶ್ರಮದಿಂದ ಬೆಳೆದಿರುವಂಥದ್ದು. ಸೊ ನನ್ನ ಪೇರೆಂಟ್ಸು ಹೇಳಿರೋ ಹಾಗೆ ಅವರು ಕನಸನ್ನ ನನ್ಸು ಮಾಡ್ಕೊಂಡ್ಬರ್ತಾರೆ. ಯಾಕಂದ್ರೆ ಅವ್ರ ವಯಸ್ಸಾಯ್ತು, ಇವಾಗ ಅವರೆಲ್ಲ ಟ್ರಿಪ್ ಎಲ್ಲ ಹೋಗೋಕ್ಕಾಗಲ್ಲ. ಸೊ ಅವ್ರು ಏನು ಹೇಳ್ತಾರೆ, ನೀನು ಹೋಗಮ್ಮ, ನೀನು ವೀಡಿಯೋ ಮಾಡು, ನೀನು ಯೂಟ್ಯೂಬಲ್ಲಿ ನಾವು ವೀಡಿಯೋ ನೋಡಿ ನಾವು ಸ್ಯಾಟಿಸ್ಫೈ ಮಾಡ್ಕೊತೀವಿ, ನಾವು ಹೋಗೋಕ್ಕಾಗಲ್ಲ, ನಿನ್ನ ಕಣ್ಣಲ್ಲಿ ನಾವು ಅದನ್ನು ನೋಡ್ತೀವಿ ಅನ್ನೋ ಒಂದು ಸ್ಟೇಜಿಗೆ ನನ್ನ ತೊಗೊಂಬಂದಿರೋದಕ್ಕೆ ಇವತ್ತು ನಾನು Youtuber ಆಗೋಕ್ಕೂ ನನ್ನ ಬೈಕು, ಇವತ್ತು ನನ್ನ ಪಯಣ ವಿತ್ ಸ್ವಾತಿ ಅಂತ ಗುರುತಿಸ್ಕೊಳ್ಳೋಕೆ ನನ್ನ ಬೈಕು ಮೇಜರ್ ಕಾರಣ. ನನ್ನ ಭೀಮಾ ಅವನಿರೋದಕ್ಕೆ ಇವತ್ತು ನಾನಿದ್ದೀನಿ, ಅವನಿಲ್ಲ ಅಂದಿದ್ರೆ ಇವತ್ತು ನಾನು ಯಾರೂ ಗುರುತಿಸ್ತಿರ್ಲಿಲ್ಲ. ಸೊ ನನ್ನ ಬೈಕಿಗೂ ನನ್ನ ಪೇರೆಂಟ್ಸ್ಗೂ ಥ್ಯಾಂಕ್ಫುಲ್ ಆಗಿರ್ತೀನಿ. ಕಾಲೇಜು ನನಗೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು, because ನಾನು ಓದಿದ್ದು ಹಾಸ್ಟೆಲಲ್ಲಿ. ಸೊ ನಾನು ಬೆಂಗಳೂರಲ್ಲಿರೋ ಕಾಲೇಜಸ್ಗಳಿಗೆ ಅಷ್ಟೊಂದು ಭೇಟಿ ನೀಡಿರಲಿಲ್ಲ, ಫಸ್ಟ್ ಟೈಮ್ ಭೇಟಿ ನೀಡ್ತಾ ಇದ್ದೀನಿ. ಯೂಶಲಿ ಸ್ಕೂಲ್ಗಳಿಗೆ ಹೋಗ್ತೀನಿ, ಕಾಲೇಜ್ಗೆ ಫಸ್ಟ್ ಟೈಮ್ ಬರ್ತಾ ಇರೋದು ನಾನು. ನಂಗೆ ತುಂಬ ಖುಷಿ ಆಯಿತು. ಇವಾಗಿರುವಂಥ ಟೆಕ್ನಾಲಜಿ, ನಿಮಗಿರುವಂಥ ಸಿಲೆಬಸ್ಗಳಾಗಿರ್ಬೋದು, ನಿಮಗಿರುವಂಥ ಬ್ಯೂಟಿಫುಲ್ ಕ್ಯಾಂಪಸ್ಸು ದೇವರಾಣೆ ನಮಗಿರಲಿಲ್ಲ. ಹೆಂಗಿತ್ತು ಗೊತ್ತಾ ನಮಗೆ? ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರು ಬಿಟ್ಟರೆ ಊಟಕ್ಕೆ ಮೆಸ್ಗೆ ಹೋಗ್ಬೇಕು, ಊಟ ಮಾಡ್ಕೊಂಡು ಬರಬೇಕು, ಇಷ್ಟೇ ಜೀವನ ಇತ್ತು. ನಮಗೆ ಫೋನಲ್ಲೋ ಇಲ್ಲ, ಲ್ಯಾಪ್ಟಾಪಲ್ಲೋ ಇಲ್ಲ, ಮಾತಾಡಬೇಕು ಅಂದ್ರೆ 1 ರೂಪಾಯಿ ಕಾಯಿನ್ ಬೂತ್ ನೆನಪಿದ್ಯಾ? ಆ ಕಾಯಿನ್ ಬೂತಲ್ಲ ಫೋನ್ ಮಾಡ್ತಾ ಇದ್ದಿದ್ದು ಕಾಲ ನಮ್ದೆಲ್ಲ. ಸೊ ಆ ಥರ ಇದ್ದಿದ್ದವರು ನಾವು. ಇವತ್ತು ನಿಮ್ಗೆ ಇಷ್ಟೊಂದೊಳ್ಳೆ ಟೆಕ್ನಾಲಜಿ ಇದೆ, ಇಷ್ಟೊಳ್ಳೆ ಕ್ಯಾಂಪಸ್ ಇದೆ, ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ಇವಾಗ ನೀವು ಎಜುಕೇಷನಲ್ಲೇ ಮೇಲ್ ಬರಬೇಕು ಅಥವಾ ನೀವು ಅದನ್ನೇ ಏನಾದರೂ ಒಂದು ಫೋಕಸ್ ಮಾಡಬೇಕು, ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕು ಅಂತ ತುಂಬ ಪ್ಲ್ಯಾನ್ ಮಾಡ್ತಾ ಇರ್ತೀರಾ. ಇದಾಗಿದ ತಕ್ಷಣ ಕೆಲಸ ಸಿಗಬೇಕು, ಮನೆ ಫ್ಯಾಮಿಲಿ ನೋಡ್ಕೋಬೇಕು, ಕಮಿಟ್ಮೆಂಟ್ ಇರುತ್ತೆ, ಎಲ್ಲರೂ ಯೋಚನೆ ಮಾಡ್ತೀರಾ. ಅದು ಸರ್ವೇ ಸಾಮಾನ್ಯ, ಅದು ಲೈಫ್ ಪ್ರೋಸೆಸ್ ನಮ್ಮದು. ಸೊ ಈ ಪ್ರೋಸೆಸ್ಸಲ್ಲಿ ನಿಮ್ಮನ್ನು ನೀವು ಮರಿಬೇಡಿ. ನೀವೇನೋ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತ ಕಾಯ್ತಾ ಇರ್ತೀರಾ, ಅಥವಾ ನೀವೇನಾದರೂ ಒಂದು ಹೆಣ್ಮಕ್ಳಿಗೆ ಏನೋ ಬ್ಯೂಟಿಷಿಯನ್ ಕೋರ್ಸ್ ಮಾಡಬೇಕು ಅಂತ ಇರುತ್ತೆ, ಅಥವಾ ಗಂಡು ಮಕ್ಳಿಗೆ ನಾನು biker ಆಗಬೇಕು ಅಂತ ಆಸೆ ಇರುತ್ತೆ, ಅಥವಾ ನೀವೇನೋ ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಮಾಡಬೇಕು ಅಂತ ಆಸೆ ಇರುತ್ತೆ.
ತಿಕೊಂಡು ತಿನ್ಬೇಕು ತಾನೆ ಫ್ರೂಟ್ಸ್.
ನೀವೇನೇ ಮಾಡಿದ್ರು ಸೈಡಲ್ಲಿ ನಿಮ್ಮ ಕನಸನ್ನ ಮರಿಬೇಡಿ.
ನೀನೇ ತಾನೇ ಹೆಲ್ತಿ ಹೆಲ್ತಿ ಅಂತೆಲ್ಲ
ನಿಮ್ಮ ಕನಸನ್ನ ಮರ್ತು ಬಿಟ್ರೆ ಮನೆ, ಮಕ್ಕಳು, ಸಂಸಾರ, ಮದುವೆ ಇಷ್ಟೇ ಲೈಫ್ ಆಗುತ್ತೆ. ಸೊ ನಿಮ್ಮ ಕನಸನ್ನ ಮರಿದಿರೋ ಹಾಗೆ ಎರಡನ್ನೂ 50-50 ಬ್ಯಾಲೆನ್ಸ್ ಮಾಡಿ. ಯಾಕಂದರೆ ಒಂದು ಎಲ್ಲದಕ್ಕೂ ಏನು ಕೆಲಸ ಮಾಡಬೇಕಂದ್ರೂ ಹಣ ಬೇಕು, ಹಣ ಬೇಕಂದರೆ ದುಡಿಲೇಬೇಕು. ಸೊ ಈ ಕಡೆ ದುಡೀರಿ, ನಿಮ್ಮ ಕನಸು ನನ್ಸು ಮಾಡ್ಕೊಳ್ಳಿ, ಜೊತೆಗೆ ಪೇರೆಂಟ್ಸ್ನ ನೋಡ್ಕೊಳ್ಳಿ, ಆಮೇಲೆ ಮಿಕ್ಕಿರೋದನ್ನ ಯೋಚನೆ ಮಾಡಿ. Because ಇವಾಗ ನೆಕ್ಸ್ಟ್ ಮೂಮೆಂಟ್ ನಾವು ಸತ್ತೋಯ್ತೀವೋ ಬದುಕಿವೋ ನಮಗೆ ಗ್ಯಾರಂಟಿ ಇಲ್ಲ, ಕರೆಕ್ಟ್ ಅಲ್ವಾ? ಸ್ಪೆಷಲಿ ಕೋವಿಡ್ ಆದಮೇಲೆ ಹೆಂಗೆಂಗೆ ಏಜಲ್ಲಿ ಇದ್ದವರೆಲ್ಲ ಹೆಂಗೆಂಗೋ ಆಗೋಗ್ಬಿಟ್ಟವ್ರು ಇವಾಗ. ಸೊ ತುಂಬ ಓವರ್ ಆಗಿ ಫ್ಯೂಚರ್ ಬಗ್ಗೆ ಥಿಂಕ್ ಮಾಡೋದು ಬೇಡ. Go with the flow. ಇವತ್ತಿರ್ತೀವೋ ನಾಳೆ ಇರ್ತೀವೋ, ಚನ್ಕ ಉಂಡ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿ ಮಲಿಕಬೇಕು, ಕರೆಕ್ಟಾ?
ಹಾಂ, ಅದು ನಿಜ.
ಏನು ಉತ್ತರನೇ ಬರ್ತಾ ಇಲ್ಲ, ಬೇಜಾರಾಯ್ತಾ ಅಂತ.
ಏ, ಕರೆಕ್ಟ್ ಕರೆಕ್ಟು.
ಸೊ ಪೀಸ್ಫುಲ್ ಆಗಿ ಲೈಫ್ನ ಲೀಡ್ ಮಾಡಿ, ನಿಮ್ಮ ಕನಸನ್ನ ನನ್ಸು ಮಾಡ್ಕೊಳ್ಳಿ. ಇದ್ರ ಜೊತೆಗೆ ನನ್ನನ್ನೇ ಫಾಲೋ ಮಾಡಿ ಅಂತ ಹೇಳ್ತಾ ಇಲ್ಲ.
ಪಂಚೆ ಬಾಯ್ಸ್.
ನಾನು ಏನೋ ಕೆಲ್ಸಕ್ಕೆ ಹೋಗ್ತಿದ್ದೆ, ಕೆಲಸ ಬಿಟ್ಟೆ, ಆಮೇಲೆ ನಾನು ಏನೋ ಮಾಡ್ತಾ ಇದ್ದೀನಿ. ಅದು ಒಬ್ರೊಬ್ರು ಪರ್ಸ್ಪೆಕ್ಟಿವ್. ನೀವು ಕೆಲ್ಸಕ್ಕೆ ಹೋಗಿ ನೀವು ದುಡೀರಿ, ಅದು ಬಿಟ್ಟು ಈ Youtuber ಆಗಬೇಕು ಅಂತ ಅಂದರೆ ನೀವೆಲ್ಲ ಅನ್ಕೊಂಬಿಟ್ಟಿರ್ತೀರ, ಒಂದು ಬೈಕ್ ಇದ್ರೆ ಸಾಕು, 1 ಲಕ್ಷ ಇನ್ವೆಸ್ಟ್ ಮಾಡಿಬಿಟ್ಟು ಕ್ಯಾಮ್ರಾ ಗಿಮ್ರಾ ಎಲ್ಲ ತೊಗೊಂಡ್ಬಿಡೋಣ, ನಾವು ಆರಾಮಾಗಿ ಏನೋ ಮೋಟೋ ವ್ಲಾಗಿಂಗ್ ಮಾಡ್ಕೊಳ್ಳೋಣ, ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ಬಿಡೋಣ ಅಂದರೆ ಇದು ತಪ್ಪಿನ ನಿರ್ಧಾರ. ಯಾಕೆ ಅಂದರೆ ಅದೇ ಥರನೇ ನಾನು ಫೀಲ್ಡಿಗೆ ಇಳ್ದವಳು, ಸೇವಿಂಗ್ಸ್ನೆಲ್ಲ ಎಲ್ಲ ಖಾಲಿ ಮಾಡಿಕೊಂಡು ಕೊನೆಗೆ ಏನೇನೇನೋ ಆಗಿ ಫೈನಲ್ ಆಗಿ ನನಗೆ ಅರ್ಥ ಆಗಿದ್ದೇನು ಈ ಫೀಲ್ಡಲ್ಲಿ ಅಂದರೆ, ನಿಮಗೆ ಸೋರ್ಸ್ ಆಫ್ ಇನ್ಕಮು ಒಂದು ಗಟ್ಟಿಯಾಗಿರುವಂಥ ಬೇಸ್ ಇರಬೇಕು. ಯಾವುದೇ ಸೋಷಿಯಲ್ ಮೀಡಿಯಾಗೆ ಬನ್ನಿ ನೀವು, ಒಂದು ಇನ್ಕಮ್ ಸೋರ್ಸ್ ಆಫ್ ಇನ್ಕಮ್ ಬೇಸ್ನ ಗಟ್ಟಿಗಿಟ್ಕೊಳ್ಳಿ. ಅದಾದಮೇಲೆ ನೀವು ಸೈಡಲ್ಲಿ ನಿಮ್ಮ ಕನಸು ಏನಿದೆ ಅಥವಾ ನೀವು ಏನು ಗೋಲ್ ಮಾಡಬೇಕು ಅಂತ ಇದ್ದೀರಾ ಅದಕ್ಕೆ ಅದನ್ನು ಇನ್ವೆಸ್ಟ್ ಮಾಡಿ. ನನ್ನ ಹತ್ರ ಇರೋದೆಲ್ಲ ಇನ್ವೆಸ್ಟ್ ಮಾಡ್ಬಿಡ್ತೀನಿ, ಆಮೇಲೆ ಈ ಕಡೆ ನಂಗೆ ಸಕ್ಸಸ್ ಸಿಕ್ಕಲಿಲ್ಲ ಅಥವಾ ನನಗೆ ಫಾಲೋವರ್ಸ್ ಬಂದಿಲ್ಲ, ನನಗೆ ಸಬ್ಸ್ಕ್ರೈಬರ್ಸ್ ಬಂದಿಲ್ಲ ಅಂತ ಡಿಪ್ರೆಷನ್ ಒಳಗಾಗ್ತೀರಾ. ಇದು ಫ್ಯಾಕ್ಟ್, ಯಾಕಂದರೆ ಇದನ್ನು ನಾನು ಅನುಭವಿಸಿದ್ದೀನಿ. ಸೊ ಬೇಸ್ ಇಟ್ಕೊಳ್ಳಿ, ಆಮೇಲೆ ನಿಮ್ಗೆ ಇಷ್ಟ ಬಂದಿರೋದನ್ನ ನೀವು ಮಾಡಿ. ಇಷ್ಟನ್ನೇ ನಾನು ಹೇಳೋದು ಆ್ಯಸ್ ಎ Youtuber ನಾನು ಹೇಳ್ತಾ ಇರೋದು. ಸೋಷಿಯಲ್ ಮೀಡಿಯಾದಲ್ಲಿ ಫಾಲೋವರ್ಸ್ ಬೇಕು, ಸಬ್ಸ್ಕ್ರೈಬರ್ಸ್ ಬೇಕು ಅಂತ ಬೇರೆ ಬೇರೆ ಥರ ವೀಡಿಯೋಸ್ಗಳನ್ನ ಮಾಡೋದು, ಏನು ನಾನು ಬಾಯ್ಬಿಟ್ಟು ಹೇಳಲ್ಲ, ನಿಮ್ಗೆ ಗೊತ್ತು. ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ಆಗಿರುವಂಥ ಒಂದು ಗೌರವ, ಅದಕ್ಕೆ ಆಗಿರುವಂಥ ಒಂದು ಸ್ಥಾನ ಇರುತ್ತೆ. ಆ ಗೌರವ ಸ್ಥಾನನ ನೀವು ಉಳಿಸ್ಕೊಂಡ್ರೆ ಜನ ಇವಾಗ ನೀವು ಆಚೆ ಎಲ್ಲಾದರೂ ಹೋಗ್ಬೇಕಾದ್ರೆ, ಮೇಡಮ್ ನೀವು ವಿಡಿಯೋ ಮಾಡ್ತೀರಾ ಅಲ್ವಾ ಮೇಡಮ್ ಅಂತ ಗೌರವದಿಂದ ಗುರುತಿಸ್ತಾರೆ. ಏಯ್ ನೀನು ಟಿಕ್ಟಾಕ್ ಅಲ್ವಾ ಅಂತಾರಿಲ್ಲ ಅಂದರೆ.
ಗೊತ್ತಿರುತ್ತೆ, ಇದು ಕಾಮನ್ನು. ನಾನು ಯಾರಿಗೇನು ಪಾಯಿಂಟ್ ಔಟ್ ಮಾಡ್ತಿಲ್ಲ, ಬಟ್ ಇದು fact, actual fact, social media fact ಇದು. ಯಾವ ಸ್ಥಾನದಲ್ಲಿ ಯಾವ್ದ್ಯಾವ್ದಕ್ಕೆ ಎಷ್ಟು ಗೌರವ ಕೊಡಬೇಕು ಅಷ್ಟು ಗೌರವ ಕೊಡಿ. ಸೊ ಜೊತೆಗೆ kannada ದ ಬಗ್ಗೆ ಎಲ್ರಿಗೂ ಒಲವಿದೆ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು. ಆದರೆ ಯಾವ ಟೈಮಲ್ಲಿ ಯಾವಾಗ ಅದನ್ನು ಉಪಯೋಗಿಸ್ಕೋಬೇಕು ಆ ಟೈಮಲ್ಲಿ ಉಪಯೋಗಿಸ್ಕೋಬೇಕು. ಕಾಲೇಜಲ್ಲಿ ನೀವು kannada ಮಾತಾಡ್ತೀರಾ ಅಥವಾ ಇಂಗ್ಲೀಷ್ ಮಾತಾಡ್ತೀರಾ, ಅದೆಲ್ಲ ನಾನು ಇಂಗ್ಲೀಷ್ ಮಾತಾಡಲೇಬೇಡಿ ಅಂತ ನಿಮ್ಮ ಹತ್ರ ನಾನು ಹೇಳ್ತಿಲ್ಲ, because ನಾನು ಏನು ದೊಡ್ಡ ಸಾಚ ಅಲ್ಲ, ನಾನು ಮಾತಾಡ್ತೀನಿ. ಎಲ್ಲಿ ಯಾವಾಗ ಬೇಕೋ ಅದನ್ನು ಯೂಟಿಲೈಸ್ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಹೋಗ್ಬಿಟ್ಟು ನಿಮ್ಮ ಅಪ್ಪ ಅಮ್ಮನ ಹತ್ರ ಇಂಗ್ಲೀಷಲ್ಲಿ ಮಾತಾಡಿದ್ರೆ ಬಿಡ್ತಾರಾ? ಹೇಳಿ, ಬಿಡ್ತಾರಾ? ಬಿಡಲ್ಲ ತಾನೇ. kannada ದಲ್ಲಿ ಮಾತಾಡ್ತೀರಾ ತಾನೇ? ಆಚೆ ಕ್ಯಾಂಟೀನ್ಗೆ ಹೋದಾಗ ಮಚ್ಚ ನೀರು ತಗೋಬಾ ಮಚ್ಚ, ಮಚ್ಚ ಒಂದು ಹಾಫ್ ರೈಸ್ ಸಾಂಬಾರು ತಗೋಬಾ ಮಚ್ಚ, ಫ್ರೆಂಡ್ಸಿಗೆ ಹೇಳ್ತೀರಾ ತಾನೇ? ಕಾಮನ್ ಆಗಿ ಮಾತಾಡೋ ಡೈಲಾಗ್ಗಳು ಇವೆಲ್ಲ kannada ಲ್ಲಿ ಬಳಕೆ ಮಾಡ್ತೀರಾ ತಾನೇ? ಅದೇನೇ ನೀವು ಕಾಲೇಜಲ್ಲಿ ಇಂಗ್ಲೀಷ್ ಬೇಕಾದಿರೋ ಸಮಯದಲ್ಲಿ ಖಂಡಿತ ಮಾತಾಡಿ, ಅದ್ರ ಬಗ್ಗೆ ನಾನು ಅಪೋಸ್ ಮಾಡಲ್ಲ. ಬಟ್ ಸಮಯ ಸಿಕ್ಕಿದಾಗ ದಯವಿಟ್ಟು kannada ದ ಬಗ್ಗೆ ಒಲವು ಹಾಗೇ ಇರಲಿ. kannada ನ ನಾವು ಮಾತಾಡಬೇಕು. ನಾನು ಇವಾಗ ನಿಮ್ಮ ಹತ್ರ ನಿಮ್ಗೆ ಇವಾಗ ನಾನು ನಿಮಗೆ kannada ಬರಲ್ಲ ಅಂದಿದ್ರು ನಾನು kannada ದಲ್ಲೇ ಮಾತಾಡ್ತಿದ್ದೆ. ನೀವು ಅರ್ಥ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಬಿಟ್ರೆ ಬಿಡ್ರಿ, ನಾನು ಇಂಗ್ಲೀಷ್ ಬರಲ್ಲ ಅಷ್ಟೇ ನಾನು ಹೇಳೋದು. kannada ದ ಬಗ್ಗೆ ಗೌರವ ಇರಲಿ, ಒಲವು ಇರಲಿ. ನೀವು ಎಂಡ್ ಆಫ್ the day ನೀವು ಎಂಥ ದೊಡ್ಡ ವ್ಯಕ್ತಿ ಆಗಲಿ, ಪೊಲಿಟಿಷಿಯನ್ ಆಗಲಿ, ನೀವು ಫಿಲಿಮ್ ಆಕ್ಟರ್, ಹೀರೋಯಿನ್ ಎಲ್ಲ ಆಗ್ರಿ, ನಾಳೆ ನಿಮ್ಮ ಮುಂದೆ ಆಟೋಗ್ರಾಫ್ ನಿಂತ್ಕೊಳ್ಳೋಕೆ ನಿಂತ್ರು ಜನ kannada ದಲ್ಲಿ ಮಾತಾಡಿ.
3 ಗಂಟೆಗೆ ಹೋಯ್ತಾರದ ನೀವಿಲ್ಲ.
ನಿಮ್ಮ ತಾಯ್ನಾಡಿಗೆ ನೀವು ಏನಾದರೂ ಒಂದು ಕೊಡುಗೆನ ಕೊಡಿ, ದಯವಿಟ್ಟು ಕರ್ನಾಟಕಕ್ಕೆ ಒಂದು ಕೊಡುಗೆ ಕೊಡಿ. ಇದಾದ ಮೇಲೆ ಭಾರತಕ್ಕೂ ಖಂಡಿತ ಕೊಡುಗೆ ಕೊಡಿ. ನಿಮ್ಮ ಇಷ್ಟು ಜನರ ಜೀವನದಲ್ಲಿ ಎಲ್ಲ ಒಂದು ಲೆವೆಲ್ ಸೆಟಲ್ ಆಗಿ ನನ್ನ ಹತ್ರ ಫೈನಾನ್ಸ್ ಇದೆ ಅಂತ ಹೇಳಿದಾಗ ಒಂದೇ ಒಂದು ಬಾರಿ ದಯವಿಟ್ಟು ಕಾಶ್ಮೀರಕ್ಕೆ ಹೋಗಿ ಬನ್ನಿ. ಯಾಕೆ ಅಂತ ಕೇಳಿ, ನಿಮಗೆ ಕಾಶ್ಮೀರಲ್ಲಿ ಲಡಾಖ್ ಅನ್ನೋ ಒಂದು ಜಾಗ ಇದೆ, ಅದು ಬೈಕರ್ಸ್ ಡೆಸ್ಟಿನೇಷನ್ ಅಂತ ಹೇಳ್ತಾರೆ. ನಾನು ಆಲ್ರೆಡಿ 2 ಸತಿ ಹೋಗಿ ಬಂದಿದ್ದೀನಿ, ಇನ್ನೂ 1,000 ಸತಿ ಕರೆದ್ರು ನಾನು ಹೋಗ್ತೀನಿ. ಏನಕ್ಕೆ ಗೊತ್ತಾ? ಆ ಜಾಗದಲ್ಲಿರುವಂಥ ಮಹಿಮೆ, ನಮ್ಮ ಸೈನಿಕರು ನಮಗಾಗಿ ದೇಶನ ಯಾವ ರೀತಿ ಎಂತೆಂಥ ಸಿಚುಯೇಷನ್ಗಳಲ್ಲಿ ಕಾಯ್ತಾ ಇದ್ದಾರೆ ಅನ್ನೋದನ್ನ ನಾವು ಲೈವ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಬೇಕು, ಅವರಿಗೆ ಒಂದು ಗೌರವನ ಸಲ್ಲಿಸಬೇಕು. ಇವಾಗ ಯಾರೋ ಪಾಪ ಆರ್ಮಿಯವ್ರು ಹೋಗ್ತಾ ಇರ್ತಾರೆ, ನೆಗ್ಲೆಕ್ಟ್ ಮಾಡ್ತೀವಿ. ಒಂದು ಸಲ್ಯೂಟ್ ನಾವು ಯಾವತ್ತಾದ್ರೂ ಮನ್ಸಾರೆ ಮಾಡಿದೀವಾ? ಇಲ್ಲ ಅಲ್ವಾ? ಅಪರೂಪ ಏನೋ ತುಂಬಾ ದೊಡ್ಡ ವ್ಯಾನ್ಗಳು ಹೋಗ್ತಾ ಇದ್ರೆ ಅಥವಾ ತುಂಬಾ ಕ್ರೌಡಲ್ಲಿ ಆರ್ಮಿಯವ್ರು ಹೋಗ್ತಿದ್ರೆ ಏನೋ ಮನ್ಸಿಂದ ಸಲ್ಯೂಟ್ ಮಾಡ್ತೀವಿ. ಪಾಪ ಅವ್ರ ಪಾಡವ್ರೇನೋ ಕೆಲಸ ಮಾಡ್ಕೊಂಡೋದ್ರೆ ನಾವು ಯಾರು ಮನ್ಸಾರೆ ಮಾಡಲ್ಲ. ಅದರ ವ್ಯಾಲ್ಯೂ ನೀವು ಕಲ್ತ್ಕೋಬೇಕು ಅಂದ್ರೆ ಕಾಶ್ಮೀರಕ್ಕೆ ಹೋಗ್ಬೇಕು. ಯಾಕಂದ್ರೆ ಒಂದೊಂದು ಹೆಜ್ಜೆಯಲ್ಲೂ ಸಹ ನಮ್ಮ ಸೈನಿಕರು ದೇಶನ ಯಾವ ರೀತಿ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಚೈನಾ LOC ಅಥವಾ ಪಾಕ್ LOC ಅಲ್ಲಿ ನಾವು ಆರಾಮಾಗಿ ಹೋಗಿ ನೋಡ್ಬೋದು. ಅದು ರಿಸ್ಟ್ರಿಕ್ಟೆಡ್ ಏರಿಯಾ ಅಲ್ಲ, ಟೂರಿಸ್ಟ್ಗೆಲ್ಲ ಅಲ್ಲೂ ಇದೆ. ಅಲ್ಲಿಗೆ ಹೋಗಿ ನಮ್ಮ ದೇಶದ ಸೈನಿಕರು ಏನ್ ಮಾಡ್ತಾ ಇದ್ದಾರೆ ಅಂತ ಒಂದು ಸತಿ ನೋಡಿ ಬನ್ನಿ. ನಿಮಗೆ ಅವ್ರ ಮೇಲೆ ಇರೋ ಗೌರವ, ಅಭಿಮಾನ ದುಪ್ಪಟ್ಟಾಗುತ್ತೆ. ಅವರಿಗೂ ದಯವಿಟ್ಟು ನೀವು ಬೇರೆ ಯಾರಿಗೂ ಮಾಡಬೇಡಿ ಲೈಫಲ್ಲಿ, ತಂದೆ ತಾಯಿಗೆ ಮಾಡಿ, ಕರ್ನಾಟಕ ಭೂಮಿಗೆ ಮಾಡಿ, ಸೈನಿಕರಿಗೆ ಮಾಡಿ. ಇಷ್ಟೇ ನಾನು ಕೇಳ್ಕೊಳ್ಳೋದು. ನಿಮ್ಮ ಲೈಫಲ್ಲಿ ಬದಲಾವಣೆ ಆಗುತ್ತೆ.
ಜನ ಹುಡುಗರ ಜೊತೆ ರೈಡ್ನ ಕರ್ಕೊಂಡು ಹೋಗ್ತೀನಿ. ನಾನು ಆರ್ಗನೈಸ್ ಮಾಡಿ ಲಡಾಖ್ ಹುಡುಗರನ್ನ ಕರ್ಕೊಂಡು ಹೋಗಿದ್ದೀನಿ. ಒಬ್ಳೇ ಹುಡುಗಿ 10 ಜನ ಹುಡುಗರ ಜೊತೆ ನನ್ನನ್ನು ನಮ್ಮ ಅಪ್ಪ ಅಮ್ಮ ನಂಬಿ ಕಳ್ಸಿದ್ದಾರೆ ಅಂದರೆ ಆ ನಂಬಿಕೆ ನಾನು ಅವ್ರ ಹತ್ರ ಉಳಿಸ್ಕೊಂಡಿದ್ದೀನಿ ಅಲ್ವಾ?
ನಗು ಪ್ಲಾನ್ ಮಾಡಿ ಬಡಿಸ್ಕೊಳ್ಳೋದು.
ನನ್ನ ಪೇರೆಂಟ್ಸ್ ಹತ್ರ ಓಪನ್ ಆಗಿದ್ದೀನಿ. ಇವತ್ತು ಹೋದ್ವಿ, ಹ್ಞೂ ಅಲ್ಲಿ ಊಟ ಮಾಡಿದ್ವಿ, ಹ್ಞೂ ಇಲ್ಲೇ ಎಣ್ಣೆ ಹೊಡೆದ್ವಿ, ಹ್ಞೂ ಆಯಿತು ಹೋದ್ವಿ ಆಯಿತು, ತಪ್ಪೇನು?
ದುಡ್ದಿದ್ದು ಕೊಡೋದು ಅಷ್ಟೇ.
ನಾನು ಹೇಳ್ತಿರೋದು ನೀವು ಕುಡೀರಿ ಅಂತ ನಾನು ಹೇಳ್ತಾ ಇಲ್ಲ. ಅದು ಓಪನ್ ಅಪ್ ಆಗಬೇಕಾಗಿರುವಂಥ ಸಿಚುಯೇಷನ್ಗಳು. ಕಾಮಿಡಿ ಆಗುತ್ತಾ ನಾನು ಮಾತಾಡಿದ್ದು? ಫ್ಯಾಕ್ಟ್ ಅಲ್ವಾ ತಾನೇ?
ಫ್ಯಾಕ್ಟೇ.
ನೀವು ಸುಳ್ಳು ಹೇಳಿ ಅದು ಇದು ಮಾಡೋ ಬದಲು ಪೇರೆಂಟ್ಸ್ ಗೊತ್ತಿದ್ದನ್ನು ಮಾಡಿ, ಹೇಳ್ಬಿಟ್ಟು ಮಾಡಿ.
ಇವಾಗ ಮ್ಯಾಟ್ರ್ ಬಂದೈತೆ ಅಕ್ಕ.
ನಿಮ್ಮನ್ನ ಯಾರು ಕಟ್ಟಾಕ್ತಾರೆ? ಅವ್ರು ಹೇಳ್ತಾರೆ ಬೇಡಪ್ಪ ಇದೆಲ್ಲ ಮಾಡಬೇಡ ಒಳ್ಳೇದಲ್ಲ ಹೇಳ್ತಾರೆ. ಬುದ್ಧಿವಾದ ಹೇಳಿ, ದೊಡ್ಡವರು ಬುದ್ಧಿವಾದ ಹೇಳಿ. ಕೇಳೋದು ಬೀಳೋದು ನಿಮ್ಮ ಹಣೆ ಬರ. ನಾಳೆ ಕಾಯಿಲೆ ಬಂದರೆ ನಿಮ್ಮ ಅಪ್ಪ ಅಮ್ಮನೇ ನಿಮ್ದೆಲ್ಲ ತೊಳಿಬೇಕು. ನಿಮ್ಗೆ ಯಾವ ಫ್ರೆಂಡ್ಸು ಬಂದು ತೊಳಿಯಲ್ಲ, ಅಪ್ಪ ಅಮ್ಮನೇ ತೊಳೆಯೋದು ನಿಮ್ದು 100%. ಯಾವ ಫ್ರೆಂಡ್ಸು ನನ್ನ ಜೊತೆಗಿದ್ದಿದ್ದ ಫ್ರೆಂಡ್ಸು ಕಷ್ಟಕ್ಕೆ ಬಾ ಸ್ವಾತಿ ಹತ್ರ ಇವತ್ತು ದುಡ್ಡಿಲ್ಲ, ಒಂದು 10,000 ರೂಪಾಯಿ ಕೊಡು, ಏನೋ ಎಮರ್ಜೆನ್ಸಿ ಬೇಕು, ಯಾವನು ಕೊಡಲ್ಲ.
ಆಚೆ.
ಅದೇ ಅಪ್ಪ ಅಮ್ಮನ ಹತ್ರ ಕೇಳಿ, ತಾಳಿನ ಅಮ್ಮ ಅಡ ಇಟ್ಟು ಕಾಸು ಕೊಡ್ತಾಳೆ. ಅದು ಪೇರೆಂಟ್ಸ್ ಪವರ್. ಏನಕ್ಕೂ ಯೋಚನೆ ಮಾಡಲ್ಲ. ನಮ್ಮ ಅಮ್ಮನೇ ನನ್ನ ತಾಳಿ ಅಡ ಇಟ್ಟು ನನಗೆ ಕಾಸು ಕೊಟ್ಟಿರುವಂಥ ದಿನಗಳು ಇದೆ ಸ್ಟಾರ್ಟಿಂಗಲ್ಲಿ. ಯಾಕೆ? ನನ್ನ ಮಗಳು ಬೆಳೀಲಿ ಅಂತ. ಬೇರೆ ಯಾರಾದರೂ ನಿಮ್ಮ ಫ್ರೆಂಡ್ ಅವ್ರ ಅಮ್ಮ ಯಾರಾದರೂ ತಾಳಿ ಅಡ ಇಡ್ತಾರಾ? ಇಡಲ್ಲ ತಾನೇ? ಇಡಲ್ಲ ತಾನೇ? ಯಾರು ಇಡಲ್ಲ. ಅಮ್ಮನಿಗೆ ಮಾತ್ರ ಅದು ಸಾಧ್ಯ ಆಗುವಂಥದ್ದು. ಅದಕ್ಕೆ ಹೇಳೋದು, ಅಪ್ಪ ಅಮ್ಮನ ಜೊತೆಗೆ ಚೆನ್ನಾಗಿರಿ, ಗೌರವದಿಂದ ಇರಿ, ಪ್ರೀತಿ ಕೊಡಿ, ಆರಾಮಾಗಿ ಅವ್ರನ್ನ ಆಚೆ ಟ್ರಿಪ್ಪಿಗೆ ಕರ್ಕೊಂಡೋಗಿ. ಮನೇಲಿ ಸಾಕು ಬೇಯಿಸಿದ್ದು ಮಾಡಿದ್ದು ನಿಮಗೆ ದುಡ್ದಿದ್ದು ಸಾಕು. ಅವರು ಫ್ರೀ ಆಗಿದ್ದಾಗ ಪೇರೆಂಟ್ಸ್ನ ಆಚೆ ಕರ್ಕೊಂಡೋಗಿ ತೋರಿಸಿ, ತಿನ್ನಿಸಿ, ಲೈಫ್ ಎಕ್ಸ್ಪೀರಿಯನ್ಸ್ ಮಾಡಿಸಿ. ವಯಸ್ಸಾಯಿತು, ನಾವೆಲ್ಲ ಇವಾಗ ದೊಡ್ಡವರಾದ್ವಿ, ಜವಾಬ್ದಾರಿಗಳನ್ನ ತಗೊಂಡಿದ್ದೀವಿ. ಪೇರೆಂಟ್ಸಿಗೆ ಸಮಯ ಕೊಡೋದು ನಿಮ್ಮ ಕರ್ತವ್ಯ. ಕೊಟ್ಟಿಲ್ಲ ಅಂದರೆ ಕೈ ಮೀರಿದ ಮೇಲೆ ಬಾಡಿ ಮಲಗಿದ್ದಾಗ ಬಾಯಿ ಬಡ್ಕೊಂಡ್ರೆ ಪ್ರಯೋಜನ ಇಲ್ಲ, ಜೀವ ಎದ್ದು ವಾಪಸ್ ಬರಲ್ಲ. ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ ಇದೆಲ್ಲ. ಇದೆಲ್ಲ ನನ್ನ ಸ್ವಂತ ಎಕ್ಸ್ಪೀರಿಯನ್ಸು. ಒಬ್ರನ್ನ ಕಳ್ಕೊಂಡಾಗಲೇ ಅದರ ಒಂದು ವ್ಯಾಲ್ಯೂ ಗೊತ್ತಾಗೋದು ಅಂತ ನಮ್ಮ ಅಪ್ಪ ಅಮ್ಮ ಹೊಗೆ ಹಾಕೊಂಡಿಲ್ಲ, ಅವರೇ ಹೇಳಿದ್ರು, ಟಚ್ ಹೇಳಿದ್ದು. ಆ ಕಣ್ಣಲ್ಲ ದುಃಖ ಇರುತ್ತಲ್ಲ, ಒಂದು ಪ್ರಾಣಿ ಸತ್ತಾಗ್ಲೇನೆ ನಮ್ಮ ಜೀವ ತಡಿಯಲ್ಲ ರೀ. ನಿಮ್ಮನೇಲಿ ನಾಯಿ ಬೇಕು ಸಾಕಿದ್ರೆ ಗೊತ್ತಿರುತ್ತೆ. ನಮ್ಮ ಮನೇಲಿ 5 ಪರ್ಷಿಯನ್ ಕ್ಯಾಟ್ ಇದೆ, ಒಂದು ಹುಷಾರಿಲ್ಲ ಅಂದ್ರೆ ನಮ್ಮ ಜೀವ ಇಡೀ ರಾತ್ರಿ ನಿದ್ದೆ ಮಾಡಲ್ಲ ನಾವು. ಈ ತಮ್ಮ ಅಂತ ಪ್ರೀತಿ ಮಾಡ್ತೀವಿ ಆ ಪ್ರಾಣಿಗೆ. ಪ್ರಾಣಿ ಮೂಕ ಪ್ರಾಣಿಗೆ ಎಷ್ಟು ಪ್ರೀತಿ ಕೊಟ್ಟಾಗ ಅಪ್ಪ ಅಮ್ಮಂಗೆ ಪ್ರೀತಿ ಕೊಟ್ಟಿಲ್ಲ ಅಂದ್ರೆ ನೀವು ಇರೋದು ವೇಸ್ಟ್. ಕಲ್ತ್ಕೊಳ್ಳಿ, ನಕ್ಕಬೇಡಿ. ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಮಾತನ್ನ ನಿಮ್ಗೆ. ಅರ್ಥ ಆಯ್ತಾ? ಏನ್ರಿ ಹೇಳ್ರಪ್ಪ, ನಿದ್ದೆ ಬರ್ತಿದ್ಯಾ? ಬೋರ್ ಹೊಡ್ಸದ್ನಾ? Thank you ಎಲ್ರಿಗೂ once again. Thank you very much.
ಪಾರ್ಟಿ ಕೊಡಿಸ್ತೀನಿ ಬನ್ನಿರಿ. ಆಯ್ತು, ಎಲ್ಲರಿಗೂ ಒಂದೊಂದು ಬಿರಿಯಾನಿ ಕೊಡಿಸ್ತೀನಿ ಬನ್ನಿ ಇವಾಗ.
ಈಗ ಬೇಡ, ಸಂಜೆ ಹೋಗೋಣ.
ಟೈಮ್ ಆಯಿತು ಹುಡುಗರಿಗೆ. ಸೊ ಕಾಲೇಜಲ್ಲಿ ಫುಲ್ಲು motivation ಕೊಟ್ಟಿದ್ದೀನಿ. ಏನೇನೋ ಮಾತಾಡಿದೆ, ಏನು ಮಾತಾಡಿದೆ ಗೊತ್ತಿಲ್ಲ, ಇವಾಗ ಏನೂ ನೆನಪಿಲ್ಲ ನನಗೆ. ಪಾಪ ಹುಡುಗರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಸಪೋರ್ಟಿಂಗ್ ಸಿಸ್ಟಮ್ ಇಲ್ಲೇ ಇದೆ ನಮ್ಮದು. Thank you ಮತ್ತೊಮ್ಮೆ ಈಸ್ಟ್ ವೆಸ್ಟ್ ಕಾಲೇಜ್ ಅವ್ರಿಗೆ ಕರೆದಿದ್ದಕ್ಕೆ. ತುಂಬ ಖುಷಿ ಆಯಿತು. ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಮಕ್ಕಳೆಲ್ಲ ಫ್ರೆಂಡ್ಸ್ ಅಂತ ಅಂದ್ಕೊಳ್ಳೋಣ, ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಮತ್ತೊಮ್ಮೆ thank you.